ಮಹಿಳೆಯರು ಅಡಿಗೆ ಮನೆಗೆ ಮಾತ್ರ ಸೀಮಿತರಲ್ಲ, ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಅವರಿಗೆ ನೆರವಾಗಬೇಕಿದೆ ಎಂಬ ನಿಟ್ಟಿನಲ್ಲಿ ಚಾಮರಾಜನಗರ ಜಿಲ್ಲೆಯ ಮಲೈ ಮಹದೇಶ್ವರ ವನ್ಯಜೀವಿಧಾಮದ ಅರಣ್ಯ ಇಲಾಖಾಧಿಕಾರಿಗಳು ಬಿದಿರು ಉತ್ಪನ್ನಗಳನ್ನು ತಯಾರಿಸುವ ಕುರಿತು ತರಬೇತಿ ನೀಡಲು ಮುಂದಾಗಿದ್ದಾರೆ. ಈ ಕುರಿತು ಒಂದು ವರದಿ ನಿಮಗಾಗಿ.
ಬಿದಿರು ನಾ ಯಾರಿಗಲ್ಲದವಳು ಎಂದು ಸಂತ ಶಿಶುನಾಳ ಶರೀಫರು ಬಿದಿರಿನ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಇದನ್ನರಿತಿರುವ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೈ ಮಹದೇಶ್ವರ ವನ್ಯಜೀವಿ ಧಾಮದ ಅರಣ್ಯ ಇಲಾಖಾಧಿಕಾರಿಗಳು ಜಿಲ್ಲೆಯ ಕಾಡಂಚಿನ ಗ್ರಾಮಗಳಲ್ಲಿ ವಾಸಿಸುತ್ತಿರುವ 60ಕ್ಕೂ ಹೆಚ್ಚು ಮಹಿಳೆಯರಿಗೆ ರಾಷ್ಟ್ರೀಯ ಬಿದಿರು ಯೋಜನೆಯಡಿ ಖಾಸಗಿ ಸಂಸ್ಥೆಯ ಸಹಕಾರದಲ್ಲಿ ಬಿದಿರಿನಿಂದ ಉತ್ಪನ್ನಗಳನ್ನು ತಯಾರಿಸುವ ತರಬೇತಿ ನೀಡುತ್ತಿದ್ದಾರೆ. ಅಷ್ಟೇ ಅಲ್ಲ, ಉತ್ಪನ್ನಗಳಿಗೆ ಮಾರುಕಟ್ಟೆ ಕಲ್ಪಿಸಿ ಪರಿಸರ ಅಭಿವೃದ್ಧಿ ಸಮಿತಿಯ ಸಹಕಾರದೊಂದಿಗೆ ಮಹಿಳೆಯರನ್ನು ಸ್ವಾವಲಂಬಿ ಮಾಡುವ ನಿಟ್ಟಿನಲ್ಲಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಮಲೈ ಮಹದೇಶ್ವರ ವನ್ಯಜೀವಿ ಧಾಮ ಶ್ರೀಗಂಧದ ನೆಲೆ. ಹಾಗೆಯೇ ಬಿದಿರು ಸೇರಿದಂತೆ ವಿವಿಧ ಕಾಡು ಜಾತಿಯ ಮರಗಳು ಹೇರಳವಾಗಿ ಬೆಳೆಯುವ ಸ್ಥಳ. ಪೊನ್ನಾಚಿ, ಗೊಂಬೆಗಲ್ಲು, ಪಡಸಲನಾಥ, ಕೊಂಬುಡಿಕ್ಕಿ, ಮರೂರು ಸೇರಿದಂತೆ ವಿವಿಧ ಪ್ರದೇಶಗಳಲ್ಲಿ ಆದಿವಾಸಿ ಸೋಲಿಗ ಬುಡಕಟ್ಟು ಜನ ವಾಸಿಸುತ್ತಿದ್ದಾರೆ. ಇವರಲ್ಲಿ ಅತಿ ಹೆಚ್ಚಿನ ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದನ್ನು ಮನಗಂಡ ಅರಣ್ಯ ಇಲಾಖೆ ಕಾಡಿನಲ್ಲಿ ಹಾಗೂ ಕಾಡಂಚಿನಲ್ಲಿ ವಾಸಿಸುತ್ತಿರುವ ಮಹಿಳೆಯರ ಬದುಕಿಗೆ ಆಸರೆಯಾಗಿ ನಿಲ್ಲಲು ಖಾಸಗಿ ಸಂಸ್ಥೆಯೊಡನೆ ಕೈಜೋಡಿಸಿದೆ. ಕೊಡಗಿನ ಮಾರುಕಟ್ಟೆಯಿಂದ ಬಿದಿರು ಖರೀದಿಸಿ ಪೊನ್ನಾಚಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮರೂರು ಗ್ರಾಮದಲ್ಲಿ ನಿರ್ಮಿಸಿರುವ ಬಿದಿರಿನ ಉತ್ಪನ್ನದ ಕೈಗಾರಿಕಾ ಘಟಕದಲ್ಲಿ 60ಕ್ಕೂ ಹೆಚ್ಚು ಮಹಿಳೆಯರಿಗೆ ತರಬೇತಿ ಕೊಡುವುದರೊಂದಿಗೆ ಸಂಬಳ ನೀಡಿ ಅವರ ಸ್ವಾವಲಂಬಿ ಬದುಕಿಗೆ ನೆರವಾಗಿದೆ. ಈ ಬಗ್ಗೆ ದೂರದರ್ಶನದೊಂದಿಗೆ ಮಲೈ ಮಹದೇಶ್ವರ ವನ್ಯಜೀವಿ ಧಾಮದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸಂತೋಷ್, ರಾಷ್ಟ್ರೀಯ ಬಿದಿರು ಯೋಜನೆಯಡಿ ಕಾಡಂಚಿನ ಹೊರಗಡೆ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಬಿದಿರನ್ನು ಬೆಳೆಯಲು ಪ್ರೋತ್ಸಾಹಿಸಲಾಗುತ್ತಿದೆ. ಅವರು ಬೆಳೆದ ಬಿದಿರಿಗೆ ಮಾರುಕಟ್ಟೆ ಕಲ್ಪಿಸಲು ಕಾಡಂಚಿನ ಮಹಿಳೆಯರಿಗೆ ಬಿದಿರಿನಿಂದ ತಯಾರಿಸುವ ವಿವಿಧ ಉತ್ಪನ್ನಗಳ ಕುರಿತು ತರಬೇತಿ ನೀಡುತ್ತಿದ್ದೇವೆ ಎಂದರು.
ಕಾಡು ಪ್ರದೇಶದಿಂದ ಹೊರಗಡೆ, ಔಟ್ಸೈಡ್ the forest ಏರಿಯಲ್ಲಿ ಈ ಬಾಂಬು ಇದು ಕಲ್ಟಿವೇಶನ್, ಬಾಂಬು ಇದು ಮಾಡೋದನ್ನು ಬಳಸೋದನ್ನು ಜಾಸ್ತಿ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಇದು ಈ ಒಂದು ಯೋಜನೆ ಬಂದಿದೆ. ರೈತರ ಜಮೀನು ಇರ್ಬೋದು ಅಥವಾ ಒಂದು ಸರ್ಕಾರಿ ಬೇರೆ ಜಮೀನುಗಳಿರ್ಬೋದು, ಇದೆಲ್ಲ ಒಂದು ಬಂಬುನ ನಾಟಿ ಮಾಡಿ ಅದನ್ನು ಬೆಳೆಸಲಿಕ್ಕೆ ಅವರು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅವರು ಆ ಪ್ರಕಾರವನ್ನು ನಾವು ಕೂಡ ಮಾಡ್ತೀವಿ. ಅದನ್ನು ಒಂದು ಅಂಗವಾಗಿ ಈ ಬಾಂಬು ಪ್ರಾಸೆಸಿಂಗ್ ಸೆಂಟರ್ನ ನಾವು ಈ ಪೊನ್ನಾಚಿನಲ್ಲಿ ನಿರ್ಮಾಣ ಮಾಡಿದ್ದೀವಿ.
ಮಲೈಮಹದೇಶ್ವರ ವನ್ಯಜೀವಿ ಧಾಮದ ಡಿಆರ್ಎಫ್ಒ ಲೋಹಿತ್ ಖಾಸಗಿ ಸಂಸ್ಥೆಯ ನೆರವಿನೊಂದಿಗೆ ಮಡಿಕೇರಿ ಮಾರುಕಟ್ಟೆಯಿಂದ ಬಿದಿರು ಖರೀದಿಸುತ್ತಿದ್ದು, ಸದ್ಯಕ್ಕೆ ಮರೂರು ಬಿದಿರು ಘಟಕದಲ್ಲಿ 60ಕ್ಕೂ ಹೆಚ್ಚು ಮಹಿಳೆಯರಿಗೆ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದರು.
ಸ್ಟಾರ್ಟಿಂಗ್ ಬಂದಾಗ ಅವರು ಒಂದು 100-200 ಮಾಡ್ತಾಯಿದ್ರು. ಈಗ 500 ಮಾಡೋಷ್ಟು ಕೆಪಾಸಿಟಿ ಬಂದಿದೆ ಈಗ ಸದ್ಯಕ್ಕೆ ಅವ್ರಿಗೆ. ಸೊ ಇದು ಫಿನಿಶ್ಡ್ ಪ್ರಾಡಕ್ಟ್ಸ್ನ ನಾವು ಮಾಟಳ್ಳಿ ಮತ್ತು ಕೌದಳ್ಳಿ, ರಾಮಪುರ, ಆ ರಾಮಪುರಕ್ಕೆ ನಾವು ಕಳಿಸ್ತೀವಿ. ಅಲ್ಲಿ ಇದ್ರದ್ದು ರಾ ಮೆಟೀರಿಯಲ್ಸ್ ನಾವು ಕೊಟ್ಟಾಗ ಅವರು ಅದನ್ನು ಫಿನಿಶ್ ಪ್ರಾಡಕ್ಟ್ಸ್ ಆಗಿ ತಯಾರಿ ಮಾಡ್ತಾರೆ.
ಫಲಾನುಭವಿ ಶಿವಪ್ರಿಯ ದ್ವಿತೀಯ ಪಿಯುಸಿ ಓದಿ ನಿರುದ್ಯೋಗ ಸಮಸ್ಯೆ ಎದುರಿಸುತ್ತಿದ್ದೆ. ಅರಣ್ಯ ಇಲಾಖೆಯವರು ಖಾಸಗಿ ಸಂಸ್ಥೆಯೊಡನೆ ಕೈಜೋಡಿಸಿ ಮರೂರು ಬಿದಿರು ಘಟಕದಲ್ಲಿ ಕರಕುಶಲ ತರಬೇತಿ ನೀಡುತ್ತಿದ್ದಾರೆ. ಇಲ್ಲಿಗೆ ಉದ್ಯೋಗಿಯಾಗಿ ಸೇರಿರುವ ನಾನು ಬಿದಿರಿನಿಂದ ತಯಾರಿಸಬಹುದಾದ ವಿವಿಧ ಕರಕುಶಲ ಚಟುವಟಿಕೆಗಳನ್ನು ಕಲಿತುಕೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿಯವರ ಆತ್ಮನಿರ್ಭರ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಬದುಕು ಕಟ್ಟಿಕೊಂಡು ಇನ್ನಿತರರಿಗೆ ಉದ್ಯೋಗ ದೊರಕಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖಳಾಗುವೆ ಎಂದು ಆತ್ಮವಿಶ್ವಾಸ ವ್ಯಕ್ತಪಡಿಸಿದರು.
ಪ್ರಧಾನ ಮಂತ್ರಿ ಆತ್ಮನಿರ್ಭರ್ ಯೋಜನಾ ಅಡಿಯಲ್ಲಿ ಬ್ಯಾಂಕ್ನಲ್ಲಿ ನಾವು ಸಾಲ ತಗೊಂಡು ಇದೇ ಥರ ಅನೇಕ ಘಟಕಗಳನ್ನು ಓಪನ್ ಮಾಡಿ ನಾವು ನಾಲ್ಕು ಮಹಿಳೆಯರಿಗೆ ಕೆಲಸನ ಕಲ್ಪಿಸ್ಕೊಡೋ ರೀತಿಯಲ್ಲಿ ನಾವು ಕನಸನ್ನು ಹೊತ್ತಿದ್ದೇವೆ.
ಮತ್ತೋರ್ವ ಫಲಾನುಭವಿ ಶಿವಭಾಗ್ಯ, ಅಡುಗೆ ಮನೆಗೆ ಮಾತ್ರ ಒಡತಿಯಾಗಿದ್ದ ನಾನು ನಿರುದ್ಯೋಗದ ಸಮಸ್ಯೆ ಎದುರಿಸುತ್ತಿದ್ದೆ, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದೆ. ಅರಣ್ಯ ಇಲಾಖೆಯವರು ಮರೂರು ಘಟಕದಲ್ಲಿ ನೀಡಿರುವ ಬಿದಿರಿನ ತರಬೇತಿಯಿಂದ ನನ್ನ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಈಗ ಸುಧಾರಿಸಿದೆ ಎಂದರು.
ಮನೇಲೂ ಎಲ್ಪ್ ಆಗುತ್ತೆ, ಮಕ್ಕಳ ಸ್ಕೂಲ್ ವಿದ್ಯಾಭ್ಯಾಸಕ್ಕೂ ಒಂದು ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಬಂದು ನಾವು ನೋಡೋದ್ರಿಂದ ನಮಗೆ ಇದರಿಂದ ನಾವು ಕಲೆಗಳನ್ನ ಕಲ್ತಾಗುತ್ತೆ. ಮತ್ತು ಇದರಿಂದ ನಾವು ಈ ಥರ ನೋಡ್ತಾ ಇದ್ದರೆ ನಾವು ಏನಾದರೂ ಒಂದು ನಮ್ಮ ಸ್ವಂತ ಇದಾಗಿ ನಾವು ಈ ಥರ ಕೆಲಸ ಮಾಡಿಸ್ಬೇಕಲ್ಲ ಅನ್ನೋ ಅನುಭವ ನಮ್ಗೆ ಇವಾಗ ಬರ್ತಾ ಇದೆ.
ಮತ್ತೋರ್ವ ಫಲಾನುಭವಿ ಶಿವರಾಜಮ್ಮ, ಬಿದಿರಿನಿಂದ ವಿವಿಧ ಕರಕುಶಲ ವಸ್ತುಗಳನ್ನು ತಯಾರಿಸುವುದನ್ನು ಕಲಿತಿದ್ದೇನೆ. ಇದರಿಂದ ನನ್ನ ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಆರ್ಥಿಕವಾಗಿ ನೆರವಾಗಿದೆ ಎಂದರು.
ಕೆಲಸ ಇಲ್ಲದೆ ಇರೋ ಕಾರಣ ಇಲ್ಲಿ ಬಿದಿರು ತರಬೇತಿ ಕೊಟ್ಟರು ನಮಗೆ. ಟ್ರೈನಿಂಗ್ ಮಾಡಿಕೊಂಡು ಕೆಲಸ ಮುಂದೆ ಒಳ್ಳೇದಾಗುತ್ತೇನೋ ಅಂತ ಟ್ರೈನಿಂಗ್ ಬಂದು ಕೆಲಸ ಮಾಡ್ತೇವೆ. ನಾವು ಕೆಲಸ ಕಲ್ತ್ಕೊಂಡ್ರೆ ನಾವು ಎಷ್ಟು ಮಾಡೋ ಅಷ್ಟು ನಮಗೆ ಸಿಗ್ತದೆ. ಕೆಲಸ ಕಲ್ತ್ಕೊಂಡು ನಾವು ಮುಂದಕ್ಕೆ ಜೀವನ ಮಾಡ್ಬೋದು. ಮನೇಲೇ ಕೂತಿದ್ವಲ್ಲ ಇಷ್ಟು ದಿವಸ ಕೆಲಸ ಇಲ್ಲದೆ, ಅದಕ್ಕೆ ಬಂದು ಇವಾಗ ಕೆಲಸ ಕಲ್ತ್ಕೊಂಡು ಮುಂದಕ್ಕೆ ಜೀವನ ಮಾಡ್ಬೋದು ಅಂತ ನಾವಿಲ್ಲಿ ಟ್ರೈನಿಂಗ್ ಬಂದಿದ್ದೀವಿ.